ಒಂಬತ್ತು ರಾಜ್ಯಕ್ಕಿಂತ ನಮ್ಮ ರಾಜ್ಯ ಭಾರಿ ಬುದ್ಧಿವಂತರಿರ್ಬೋದು, ಭಾರಿ ಟೆಕ್ನಾಲಜಿ ತುಂಬಾ ಸ್ಪೀಡ್ ಇರ್ಬೋದು, ಎಲ್ಲರೂ ತುಂಬಾ ಸ್ಪೀಡ್ ಇರ್ಬೋದು, ತಲೆ ತಲೆ ತುಂಬಾ ಓದ್ಬಿಟ್ಟಿರ್ಬೋದು. ಅದರಿಂದ ಮುಂದೆ ಏನಾಗುತ್ತೆ ಭವಿಷ್ಯ ನೋಡ್ಕೊಂಡು ಕುಂತಿರ್ಬೋದು. ಎರಡರಲ್ಲಿ ಒಂದಿರ್ಬೇಕಲ್ವಾ ಸರ್? ಕರೆಕ್ಟ್ ಅಲ್ವಾ? ಅವರು ತಪ್ಪಿರಲ್ಲ. ಇಲ್ಲಾಂದ್ರೆ ಆ ಒಂಬತ್ತು ರಾಜ್ಯದ ದೊಡ್ಡವರು ದೊಡ್ಡವರು ನಾನು ಬುದ್ಧಿವಂತ ಅಂತ ತಪ್ಪಾಗ್ಬಿಟ್ಟು ಸುಮ್ಮನೆ ಕುಂತಿರ್ಬೇಕು. ಎರಡರಲ್ಲಿ ಆಗಿರೋದಕ್ಕಾಗಿ ಇವರು ಇನ್ನ ಪರ್ಮಿಷನ್ ಕೊಟ್ಟಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಇದು ಕೆಲವರು ಹೇಳೋದಂದ್ರೆ ಮೋಟರ್ ಆಕ್ಟ್ ಪ್ರಕಾರ ನಮ್ಮ ಕಾನೂನಲ್ಲಿ ಇಲ್ಲ, ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಅನ್ನೋದೇ ಇಲ್ಲ ಅಂತ ಹೇಳ್ತಾರೆ ಸರ್.
ಇಲ್ಲ, ಸರಿ, ಹೌದು, ನಮ್ಮ ಮೋಟ್ರ್ ಆಕ್ಟ್ಸ್ ಇದರಲ್ಲಿ ಇಲ್ಲ. ಅದನ್ನು ಸೇರ್ಸೋದು ಎಷ್ಟೊತ್ತು ಸರ್? ಸಾರ್ವಜನಿಕ ವಲಯದಲ್ಲಿ ಸರಿ ಆಗ್ತಿದೆ ಅಂತ ಬೈಸಿಕಲು ಹಾಕಿ, ಯಾರೋ ಒಬ್ಬ ಸೈಕಲಲ್ಲಿ ಬಿಡ್ತಾ ಇದ್ದಾರೆ ಅಂದರೆ ಎನ್ವೈರ್ನ್ಮೆಂಟು ಅದು ಸೇರಿಸ್ಕೊಳ್ಳಿ, ತಪ್ಪೇನಿದೆ? ನಿಂಗೆ ಕಾನೂನಲ್ಲಿ ಇದಿಲ್ಲ ಅಂದರೆ ಸೇರಿಸ್ಕೊಳ್ಳಿ, ತಪ್ಪೇನಿದೆ? ಸರ್ವಿಸ್ ಚೆನ್ನಾಗಿದೆಯಲ್ಲ, ಒಳ್ಳೆ ಒಳ್ಳೆ ಇಂಪ್ಲಿಮೆಂಟ್ ಅಲ್ವಾ ಐಡಿಯಾ. ನಾನು ಈಗ ಐನೂರು ರೂಪಾಯಿ ಕೊಟ್ಟು ಹೋಗೋ ಜಾಗದಲ್ಲಿ ಐವತ್ತು ರೂಪಾಯಿ ಕೊಟ್ಟು ನಾನು ತಲುಪ್ತಾ ಇದ್ದೀನಿ ಅಂದರೆ, ಅದರಲ್ಲಿ ಐವತ್ತು ರೂಪಾಯಿ ಒಬ್ಬ ಯುವಕನಿಗೆ ಸಿಗ್ತಾ ಇದೆ ಅಂದರೆ ನಿಮಗೆ ನೋವು ಸೇರಿಸ್ಕೊಳ್ಳೋಕ್ಕೇನು? ಈಗ ಮೊನ್ನೆ ಆರ್ ಸಿ ಬಿ ಮ್ಯಾಚ್ ನಡೀತು, ಆ ಪ್ರಕರಣ ನಡೀತು. ನಿನ್ನೆ ಯಾವುದೋ ಬಿಲ್ ತಂದ್ರಿ ಹೊಸದು, ಕ್ರೌಡ್ ಮ್ಯಾನೇಜ್ಮೆಂಟ್ ಬಿಲ್ಲು, ಇನ್ಮೇಲೆ ಎರಡು ಸಾವಿರ ಜನಕ್ಕಿಂತ ಜಾಸ್ತಿ ಎಲ್ಲೂ ಸೇರಂಗಿಲ್ಲ, ಈ ಬಿಲ್ ತಂದ್ಬಿಟ್ರಿ. ಇದು ತರ್ಬೋದಲ್ಲ, ಎಷ್ಟೊತ್ತು ಒಂದು ನಾಲ್ಕು ಲೈನ್ ಸೇರಿಸ್ಕೊಳ್ಳಿ, ಒಂದು ಐದು ಕಾನೂನು ಹಾಕಿ, ಅದಕ್ಕೂ ಇನ್ಶೂರೆನ್ಸ್ ಕಂಪ್ನಿಯವ್ರನ್ನ ಲೇಬಲ್ ಮಾಡಿ, ಹೆಲ್ಮೆಟ್ ಧರಿಸಲೇಬೇಕು ಕಡ್ಡಾಯವಾಗಿ, ಇಬ್ಬರ ಮೇಲೆ ಇನ್ನೊಬ್ರು ಹೋಗಂಗಿಲ್ಲ, ಯಾರು ಬೇಕಾದರೂ ನೀವು ಮಾಡ್ಬೋದು ಈ ಈ ಈ ಜಾಗ ಇದರಲ್ಲಿ. ಮತ್ತು ಒಂದೊಂದು ಏರಿಯಾದಲ್ಲಿ ಒಂದೊಂದು ಟ್ಯಾಕ್ಸಿ ಸ್ಟ್ಯಾಂಡ್ ಮಾಡಿ, ಬೈಕ್ ಸ್ಟ್ಯಾ ಇದು ಯಾರೋ ಒಬ್ಬರು ಬಸ್ ಸ್ಟಾಪ್ ಇಳಿದ್ರು, ಬಸ್ ಸ್ಟಾಪಿಂದ ಮನೆ ಒಳಗಡೆ ಒಂದು ಕಿಲೋಮೀಟ್ರು ಇಪ್ಪತ್ತೈದು ಅಥವಾ ಇಪ್ಪತ್ತೈದು ರೂಪಾಯಿಗೆ ಹತ್ತು ರೂಪಾಯಿಗೆ ನಾನು ತಲುಪ್ತೀನಿ ಅಂದರೆ ತಪ್ಪೇನು ಅಲ್ವಾ? ಸಿಗ್ರೇಟನ್ನೇ ಮನೆಗೆ ಬರೋ ಥರ ಮಾಡಿದ್ದೀರಿ ಜೆಪ್ಟೋ ಕಂಪ್ನಿಗಳಲ್ಲಿ, ಸಿಗ್ರೇಟ್ಗಳನ್ನೇ ಮನೆಗೆ ತಲುಪೋ ಥರ ಮಾಡಿದ್ದೀರಿ. ಇದು ಪರ್ಮಿಷನ್ ಇದೆಯಾ ಹೇಳಿ ಸರ್? ಇನ್ನೇನು ಆಲ್ಕೋಹಾಲ್ ಒಂದು ಬರಬೇಕಷ್ಟೇ ಅಲ್ವಾ? ಸೊ ಇದೆಲ್ಲ ಹೆಂಗ್ ನಡೀತಿದೆ ಪರವಾಣೆ ಅಂದರೆ ಬದಲಾವಣೆ ಆಗ್ತಾ ಇದ್ದಾವೆ. ಇನ್ನು ಕಂಪ್ಯೂಟರ್ ಯುಗ, ಅದು ಟೆಕ್ನಾಲಜಿ ಯುಗ. ನಿಮ್ಮನ್ನು ಆಯ್ಕೆ ಮಾಡಬೇಕಂದ್ರೂ ಕೂಡ ನಾವು ರಿಸರ್ಚ್ ಮಾಡ್ತೀವಿ ಗೂಗಲಲ್ಲಿ, ಇವನು ಯಾರು, ಇವನ ಯೋಗ್ಯತೆ ಏನು ಅನ್ನೋದನ್ನ ರಿಸರ್ಚ್ ಮಾಡ್ತೀವಿ. ಒಬ್ಬ ಲಾಯರ್ನೋ ಒಬ್ಬ ಡಾಕ್ಟರ್ನೋ ನೋಡ್ಬೇಕಂದ್ರೂ ಜನ ಇವತ್ತು ಗೂಗಲ್ ನೋಡ್ತಾರೆ, ಎಲ್ಲಿ ನಿಯರೆಸ್ಟ್ ಆಫೀಸು ಅಂತ ಅಲ್ವಾ? ಅಂಥದ್ರಲ್ಲಿ ನಾವಿನ್ನ ಬದಲಾವಣೆ ಮಾಡಿಲ್ಲ, ಅದಿಲ್ಲ, ಯಾಕೆ ಇನ್ನು ಅದೇನಾ ಹೊಟ್ಟೆ ಬಿಡ್ಕೊಂಡು ಯಾರೋ ಅಡ್ಡ ಹಾಕ್ತಾರೆ, ಕಾಕಿ ಹಾಕ್ತಾರೆ, ಅದೇ ನಿಲ್ಲಿಸ್ಕೋ, ಅದೇ ದುಡ್ಡು ಕಿತ್ಕೋ, ಅದೇನಾ ಯಾಕೆ? ಎಷ್ಟು ದಿನ, ಇನ್ನೂ ಎಷ್ಟು ವರ್ಷ ಸಾಕು ಇವೆಲ್ಲ. ದಯವಿಟ್ಟು ಇದನ್ನು ಅಮೆಂಡ್ಮೆಂಟ್ ಮಾಡಬೇಕು. Motor vehicles hundred percent two ವೀಲರ್ಸ್ಗಳು cheapest jet ಪ್ಲೇಸಲ್ಲಿ, ಚೀಪೆಸ್ಟ್ ಅಂದರೆ ನನ್ನ ಜಾಬಲ್ಲಿರುವಂಥ ದುಡ್ಡಲ್ಲಿ ಅಟ್ಲೀಸ್ಟ್ ಅದ್ರಲ್ಲಿ ಹೋದರೆ ನಾನು ಇನ್ನೊಂದು ಐವತ್ತು ರೂಪಾಯಿ ಇದ್ರೆ ನಾನು ಮೂವತ್ತು ರೂಪಾಯಿಗೆ ತಲುಪ್ಬಿಟ್ಟು ಇನ್ನು ಇಪ್ಪತ್ತು ರೂಪಾಯಿ ನಾನು ಊಟ ತಿನ್ಕೊಂಡು ಹೋಗ್ಬೋದಲ್ರಿ.
ಅಷ್ಟು ಕಷ್ಟದಲ್ಲಿ ಎಲ್ಲರೂ ಇರ್ತಾರೆ, ಅಷ್ಟೇ ಇದೆ ಜೀವನ. ನ್ಯಾಯವಾಗಿ ದುಡಿಯೋರ ಜೀವನ ಹಂಗೆ ಇರ್ತವೆ. ಅನ್ಯಾಯವಾಗಿ ದುಡಿಯೋರು ಬಿಡಿ, ಆ ಥರ ಏನು ಬೇಕಾದ್ರೂ ಅವ್ರು ಸಾಬ ಸಾಧಿಸ್ಬೋದು. ಸೊ ಹಾಗಾಗಿ I really welcome. ಎಷ್ಟೇ ಕಂಪ್ನಿ ಮಾಡಲಿ ಸರ್, ಯಾವ ಫಾರಿನರ್ಸ್ ಆದರೂ ಬರಲಿ, ಇಲ್ಲಿರೋ ಯುವಕರಾದರೂ ಮಾಡಲಿ, ಅಥವಾ ಇಂಡಿವಿಜುವಲ್ ಆಗಿ ಏರಿಯಾ ಏರಿಯಾಗ ಒಂದು ಅಪ್ಲಿಕೇಶನ್ ಮಾಡ್ಕೊಳ್ಳಿ, ಬಟ್ ಇದು ಅಲೋ ಆಗಬೇಕು ಸರ್.
ಅಂದರೆ ಪಬ್ಲಿಕ್ಗೆ ಇದರಿಂದ ಒಳ್ಳೇದಾಗಬೇಕು ಒಟ್ಟಿನಲ್ಲಿ.
ಪಬ್ಲಿಕ್ಕಿಗೆ ಇದರಿಂದ ಅಂತಲ್ಲ, ಯಾವ್ದ್ರಿಂದ ಕೂಡಾದ್ರೂ ಒಳ್ಳೇದಾಗಲಿ, ಬಟ್ ಇದು ತುಂಬ ಒಳ್ಳೇದಾಗಿದೆ ಸರ್. ಇವಾಗ ಸರ್ ನಿಮ್ಮ ನಿಜವಾಗ್ಲೂ ಹೇಳ್ತೀವಿ, ನಾನು ಹತ್ಕೊಂಡು ಹೋಗಿದ್ದೀನಿ ಸರ್. ಎಲ್ಲೋ ಒಂದು ಕಡೆ ಐವತ್ತು ರೂಪಾಯಿ ಉಳಿಸ್ಬೇಕು ಅಂದಾಗ ನಾವು ಹತ್ತಿರ್ತೀವಿ ಗಾಡಿನ, ಅಲ್ವಾ? ಈಗ ಯಾರೋ ಒಬ್ರು ಡ್ರಾಪ್ ಮಾಡ್ತಾರೆ, ನಾವು ಹೆಲ್ಮೆಟ್ ಹಾಕ್ಕೊಂಡು ಯಾರೋ ಡ್ರಾಪ್ ಮಾಡ್ತಾರೆ ಅಂದರೆ ನಾನು ಮೂವತ್ತು ರೂಪಾಯಿಗೆ ಮೆಜೆಸ್ಟಿಕ್ ತಲುಪ್ಬೋದು, ಮೂವತ್ತೈದು ರೂಪಾಯಿಗೆ ಮೆಜೆಸ್ಟಿಕ್ ತಲುಪ್ಬೋದು, ನಾನು ಯಾಕೆ ಹೋಗಲ್ಲ ಸರ್, ಅಲ್ವಾ? ಟ್ರಾಫಿಕ್ ಸಮಸ್ಯೆ ಇರಲ್ಲ, ನಾನು ಬೈಕಲ್ಲಿ ಹೋದರೆ ಬೇಗ ತಲುಪ್ತೀನಿ, ಬೈಕ್ ಪಾರ್ಕಿಂಗ್ ಚಾರ್ಜ್ ನನಗಿರಲ್ಲ, ಎಲ್ಲ ಚೆನ್ನಾಗಿದೆಯಲ್ಲ, ಏಂತಕ್ಕೆ ಹಂಗಂದ್ರೆ ಆಕ್ಸಿಡೆಂಟ್ ಆಗಿಬಿಟ್ರೆ ತೊಂದರೆ ಆಗ್ಬಿಡುತ್ತೆ, ನೀನು ಟ್ಯಾಕ್ಸ್ ಕಟ್ಟಬೇಕು ಬೈಕಿಗೆ ಅಂತ ಏನಾರು ಇತ್ತು ಅಂದರೆ ಚೇಂಜ್ ಮಾಡ್ಕೊಳ್ಳಿ, ಪಿಲೋನ್ ರೈಡರ್ ಅಂತ ಮಾಡ್ಕೊಳ್ಳಿ. ಪಿಲೋನ್ ರೈಡರ್ಗೆ ಹಾಗಾದ್ರೆ ಇಬ್ಬರು ಹೋಗ್ತಿರುವಂಥ ಗಾಡಿ ಆಕ್ಸಿಡೆಂಟ್ ಆದರೆ, ಈಗಲೂ ಕೂಡ ಮೋಟರ್ ವೆಹಿಕಲ್ ಆಕ್ಸಿಡೆಂಟಲ್ಲಿ ಟ್ಯಾಕ್ಸಿ ಅಲ್ಲ, ಫ್ರೆಂಡ್ಸ್ ಫ್ರೆಂಡ್ಸ್ ಹೋಗ್ತಿರ್ಬೇಕಂದ್ರೆ ಯಾರೋ ಟಚ್ ಅವ್ರಿಗೇನಾರು ಆಯಿತು ಅಂದರೆ ನೀವು ಪರವ ಇದು ಕೊಡಲ್ವ, ಇನ್ಶೂರೆನ್ಸ್ ಕೊಡಲ್ವಾ? ಕರೆಕ್ಟಾಗಿ ಡಿ ಎಲ್ ಇದೆ, ಇನ್ಶೂರೆನ್ಸ್ ಇದ್ರೆ ಕೊಡಲ್ವಾ? ಅದನ್ನೇ ಇದನ್ನು ಮಾಡಿದ್ರೆ ಆಯಿತು, ಫಿನಿಶ್, that's all. Declaration ಕೊಟ್ಟರೆ ಆಯಿತು ಒಂದೇ ಒಂದು ನಿಮಿಷಕ್ಕೆ. ಅಂದರೆ ಏನಾರು ಅಕಸ್ಮಾತ್ ಅವಘಡ ಆಯಿತು ಅಂದರೆ ನನ್ನ ಇನ್ಶೂರೆನ್ಸ್ ಇವ್ನಿಗೆ ಅಪ್ಲಿಕಬಲ್ ಆಗುತ್ತೆ. ನಾವಿಬ್ಬರೇ ಹೋಗ್ತಾ ಇದೀವಿ, ಮೂರು ಜನ ಇತ್ತು ಅಂದರೆ ಬೇಡ, ನನ್ನ ಹತ್ರ ಡಿ ಎಲ್ ಇದೆ. ತಿಂಗಳಿಗೆ ಒಂದ್ಸಲಿ, ಎರಡು ತಿಂಗಳಿಗೆ ಒಂದ್ಸಲಿ ಯಾರು ಓಡಿಸ್ತಾ ಇದ್ದಾನೆ ಆ ಗಾಡಿ, ಆ ಹುಡುಗ ಮಾಡ್ದಾನೆ, ಅವನು ಯಾವುದೋ ಒಂದು ಆನ್ಲೈನಲ್ಲಿ ಟ್ರಾಫಿಕ್ ಪೊಲೀಸ್ಗೆ ಒಂದು ಮಾಹಿತಿಯನ್ನು ಕೊಡುವಂಥದ್ದು, ಸಿಗ್ನಲ್ ಜಂಪ್ ಮಾಡಿಲ್ಲ, ಕರೆಕ್ಟಾಗಿ ಲೈನಲ್ಲಿ ಓಡಿಸ್ತಾ ಇದ್ದೀನಿ, ಸ್ಪೀಡ್ ಓವರ್ ಸ್ಪೀಡ್ ಮಾಡ್ತಿಲ್ಲ ಅಂತ ಒಂದು ಒಂದು ಡಿಕ್ಲರೇಷನ್ ಆನ್ಲೈನಲ್ಲೇ ಕೊಡೋದು. ಟ್ರಾಫಿಕ್ ಸಮಸ್ಯೆಗಳು ಈ ಥರ ಮಾಡ್ತಿರೋರು ಅಷ್ಟೇ ಜಿಗ್ಜಾಕ್ ಹೋಗ್ದಿರಂಗೆ ಕರೆಕ್ಟಾಗಿ ಹೋಗ್ತಾರಲ್ಲ ಸರ್, ಅಲ್ವಾ? ಸೊ ಹಾಗಾಗಿ ಐ ಸ್ವಲ್ಪ ಬದಲಾವಣೆ ಆಗ್ತಾ ಇರಬೇಕು, ಪ್ರತಿ ಕ್ಷಣನೂ ಆಗ್ತಾ ಇರಬೇಕು. ಯಾವಾಗ ಸಾರ್ವಜನಿಕ ವಲಯದಲ್ಲಿ ಆತನ ಟ್ರಾನ್ಸ್ಪೋರ್ಟು, ಆತನ ಮೆಡಿಕಲ್ಲು, ಆತನ ವಿಜ್ಞಾನ ಶಾಲೆ ಜ್ಞಾನ ಇವೆಲ್ಲವೂ ಕೂಡ ದಿನ ದಿನ ಬದಲಾವಣೆ ಆಗುತ್ತೋ ಅವತ್ತು ದೇಶ ನಾವೆಲ್ಲೋ ಒಂದು ಕಡೆ ಹೋಗುತ್ತೆ ಅಂತ ಯೋಚನೆ ಮಾಡ್ಬೋದು.
ಸರ್, ಈಗ ಅದ್ರ ಜೊತೆಗೆ ಇನ್ನೊಂದು, ಈಗ ನೂರಾರು ವರ್ಷಗಳಿಂದ ಇರ್ತಕ್ಕಂಥ ಆಟೋಗಳು ಬೈಕ್ ಟ್ಯಾಕ್ಸಿ ಬಂದಮೇಲೆ ನಮಗೆ ಅಂದರೆ ಬಾಡಿಗೆ ಇಲ್ಲ ಅಂತ ಒಂದು ಮಾತು ಬರ್ತಾ ಇದೆ ಸರ್.
ಸರ್, ಅತಿ ಗೌರವದಿಂದ ಹೇಳ್ತೀನಿ, ಆಟೋದವ್ರ ಮೇಲೆ ನನಗೆ ಅತಿ ಗೌರವ ಇದೆ, ತುಂಬಾ ಗೌರವ ಇದೆ. ಆದರೆ ಎಲ್ಲವೂ ಸರಿ ಅಂತ ಹೇಳಲ್ಲ, ಎಲ್ಲವೂ ಸರಿ ಅಂತ ಹೇಳಲ್ಲ. ಇವತ್ತು ಸಾರ್ವಜನಿಕ ವಲಯದಲ್ಲಿ ನಾನು ಕೂಡ ಹೇಳ್ತೀನಿ, ಕನ್ನಡ ಒಂದು ಚೂರು ಬದುಕಿದೆ ಅಂದರೆ ಅದು ಆಟೋ ಚಾಲಕರ ಒಂದು ಹೋರಾಟದಿಂದನೇ. ಅದು ನಾನೂ ಕೂಡ ಒಬ್ಬ, ಅವರ ಮೇಲೆ ಅತಿಯಾದ ಗೌರವ, ಅತಿಯಾದ ವಿನಯ. ಆದರೆ ಆ ಜನ ಇದ್ರು ಗೊತ್ತಾ, ಆ ನಿಜವಾದ ಜನ ಇದ್ರು ಗೊತ್ತಾ, ಆ ಕಾಲ ಇತ್ತಲ್ಲ, ಅದು ಬಿಟ್ಟು ಇವಾಗ ಸ್ವಲ್ಪ ಬದಲಾಗಿದೆ ಸರ್.
ಕನ್ನಡ ಪ್ರೇಮ ಇರುವಂಥವ್ರು.
ಈಗಿನ ಯುವಕರುಗಳು ಬೇರೆ ರೀತಿ ಇದ್ದಾರೆ.
ಅಂದರೆ ಆಟೋವನ್ನು ಓಡಿಸ್ಬೇಕಂದಾಗ ಅವರು ನಿಯಮಗಳನ್ನ ಫಾಲೋ ಮಾಡಲ್ಲ. ಮತ್ತು ಕೆಲವು ಆಟೋಗಳ ಮೇಲೆ ನಾವು ನೋಡ್ತಾ ಇದ್ವಿ ಅವಾಗ, ಗರ್ಭಿಣಿಯರಿಗೆ ಫ್ರೀ, ಅದು ಸೇವೆ ಅಂತ ಮಾಡ್ತಿದ್ರು ಸರ್, ಅದೇ ಒಂದು ಪ್ರೀತಿ. ಇವಾಗ ಆ ರೀತಿ ಏನೂ ನಾನು ನೋಡಿಲ್ಲ, ಎಲ್ಲೂ ಎಲ್ಲೂ ನಮ್ಗೆ ಕಾಣೋದೇ ಇಲ್ಲ. ನೀವೆಲ್ಲೇ ಆಟೋನ ಅಡ್ಡ ಹಾಕಿ ಅವರು ಒನ್ ಟು ಡಬಲ್ ಅಂತ ಹೇಳ್ತಾರೆ. ಮೊದಲಿತ್ತು ಸರ್ ಮೀಟ್ರಿಗೆ ಡಬಲ್ ಅಂತ ಹೇಳೋರು. ನೈಟ್ ಆದಾಗ ಮೆಜೆಸ್ಟಿಕಲ್ಲಿ ಯಾರೋ ನಾವು ನಾವು ಚಿಕ್ಕ ಹುಡುಗದಾಗ ನಮ್ಮ ತಂದೆ ತಾಯಿ ಕರ್ಕೊಂಬಂದಾಗ ಒನ್ ಆ್ಯಂಡ್ ಹಾಫ್ ಒನ್ ಅಂತ ಹೇಳೋರು.
ಹಾಂ, ಹೌದು,
ಇವಾಗ ಏನಿಲ್ಲ ಸರ್, ಎಲ್ಲ ಡಬಲು ತ್ರಿಬಲ್ಲೇ. ನಿಲ್ಲಿಸಿ ನೀವು ಅಡ್ಡ ಹಾಕಿ ಇವಾಗ ತ್ರಿಬಲ್ಲೇ, ಮೀಟ್ರ್ ಯಾರೂ ಯೂಸ್ ಮಾಡಲ್ಲ. ಸೊ ಎಲ್ಲೋ ಕೆಲವರು ಟ್ವೆಂಟಿ ಪರ್ಸೆಂಟ್ ಅವಾಗ ಹಿರಿಯರು ಸರ್ ಬನ್ನಿ ಇಲ್ಲಿ ನಾವು ಕರ್ಕೊಂಡು ಹೋಗ್ತೀವಿ, ಅನುಭವ ಇದೆ. ಸೊ ಹಾಗಾಗಿ ಈಗ ಆಟೋದವ್ರಿಗೋಸ್ಕರ ಐವತ್ತು ಸಾವಿರ ಜನ ಇದ್ದಾರಾ, ಒಂದು ಲಕ್ಷ ಜನ ಇದ್ದಾರಾ, ಎರಡು ಲಕ್ಷ ಜನ ಇದ್ದಾರಾ? ಹೌದು, ಅವ್ರಿಗೂ ಮಕ್ಕಳು ಮರಿ ಎಲ್ಲ ಇದ್ದಾವೆ. ಅವ್ರು ಎರಡು ಲಕ್ಷವ್ರನ್ನ ನೀವು ಕಾಪಾಡೋಕ್ಕೋಸ್ಕರ ಲಕ್ಷಾಂತರ ಜನ, ಅಂದರೆ ಐವತ್ತೈದು ಸಾವಿರ ಐವತ್ತೈದು ಲಕ್ಷನೋ ಒಂದು ಕೋಟಿ ಬೆಂಗಳೂರಿರೋರು ಬೈಕ್ಗಳನ್ನ ಯೂಸ್ ಮಾಡೋಂಗಿಲ್ವಾ? ಇದು ನನಗೆ ಅರ್ಥನೇ ಆಗ್ತಿಲ್ಲ. ಹಂಗಂದರೆ ಯಾಕೆ ಆ ಥರ? ಅಲ್ಲ, ಅಂದರೆ ಆಟೋ ಚಾಲಕರಿಗೋಸ್ಕರ ಬೈಕ್ ಟ್ಯಾಕ್ಸಿ ಬೇಡ ಅಂತ ಹೇಳ್ತಿದ್ದೀರಾ, ಹಂಗಾರೆ ಅದನ್ನೇ ಬರೆದ್ಬಿಡಿ ಮೋಟರ್ ಸೈಕಲ್ ಆ್ಯಕ್ಟ್ ಇದರಲ್ಲಿ ಆ್ಯಕ್ಟಲ್ಲಿ ಆಟೋ ಚಾಲಕರನ್ನ ನಾನು ಉಳ್ಸೋಕ್ಕೋಸ್ಕರ ಹಿಂಗೆ ಮಾಡ್ತಾಯಿದ್ದೀನಿ ಅಂತ. ಆಯಿತು, let us okay, ಹೌದಾ ಸರಿ ಸರಿ, ನಮ್ಮ ಬೆಂಗಳೂರಿನಲ್ಲಿ ಅಥವಾ ಕರ್ನಾಟಕದಲ್ಲಿ ನಾವು ಆಟೋ ಚಾಲಕರಿಗೆ ಇಷ್ಟೊಂದು ಆದ್ಯತೆಯನ್ನು ಕೊಟ್ಟಿದ್ದೀರಿ, ವೆರಿ ಗುಡ್, ವಂಡರ್ಫುಲ್ ಅಂಥೇಳಿ ನಾವು ಅವ್ರ ಪರವಾಗಿ ಹೋರಾಟ ಮಾಡೋಣ. ಮತ್ತೆ ಅವ್ರನ್ನೆಲ್ಲ ಪರ್ಮನೆಂಟ್ ಮಾಡಿ ಅವ್ರಿಗೆ ಸಬ್ಸಿಡಿ ಕೊಡಿ,
ಸೇವೆ ಕೊಡ್ತಾ ಇದ್ದಾರೆ ಅಂತ.
ಸೇವೆ ಕೊಡ್ತಿದ್ದಾರೆ ಅವರು, ಅವ್ರಿಗೆಲ್ಲ ಇದು ಮಾಡಿ ಅಂತ ಮಾಡೋಣ. ನೋ, ನೀವೇನೂ ಮಾಡ್ತಾ ಇಲ್ಲ ಸರ್. ಈಗ ಆಟೋದವರು ಆಟೋದಲ್ಲಿ ಹೋಗ್ತಾರೆ, ಇವಾಗ ಮಳೆ ಬರ್ತದೆ, ಬಿಸಿಲಿದೆ, ಮೂರು ಜನ ಇರ್ತಾರೆ, ಮೂರು ಜನ ಇರ್ತಾರೆ, ಮೂರು ಜನ ಇರೋರು ಇಬ್ಬರು ಇರೋರು ಖಂಡಿತ ಬೈಕಲ್ಲಿ ಹೋಗೋಕ್ಕಾಗಲ್ಲ, ಆಟೋದಲ್ಲೇ ಹೋಗ್ತಾರೆ. ಒಬ್ಬ ಇದ್ದೀನಿ ಹಂಗಾರೆ ನಾನು ಇವಾಗ ಐವತ್ತು ರೂಪಾಯಿಗೆ ಹೋಗೋದನ್ನ ನೀನು ನೂರೈವತ್ತೈದು ರೂಪಾಯಿ ಕೊಟ್ಟು ಹೋಗು, ಆಟೋದಲ್ಲೇ ಹೋಗು ಅಂತ ಕಡ್ಡಾಯ ಮಾಡ್ತಿದ್ದೀರಾ? ಇದು ಸರಿನಾ? ಆಟೋ ಹಂಗಾರೆ ನಿಜವಾದ ಆಟೋ ಚಾಲಕರು ಇದನ್ನ ಒಪ್ತಾರಾ? ಐವತ್ತು ರೂಪಾಯಿ ಆಗೋ ಕೆಲಸನ ನೂರು ರೂಪಾಯಿ ಕೊಡು ಅಂದರೆ ಯಾರು ಒಪ್ತೀರಿ ನೀವು? ಅಲ್ವಾ ಸರ್? ಅಲ್ವಾ? ಸೊ ಹಾಗಾಗಿ ಅವ್ರವ್ರಿಗೆ ಅವ್ರವ್ರಿಗೆ ಹಾಗೆ ಆಗುತ್ತೆ ಸರ್. ಎಷ್ಟೋ ಜನ ಯುವಕರು ಸರ್, ನಿಮ್ಗೆ ಗೊತ್ತಿಲ್ಲ, ಡಿಗ್ರಿ ಮಾಡಿರೋರು, ಎಮ್ ಎ ಮಾಡಿರೋರು, ಎಮ್ ಎಸ್ ಸಿ ಮಾಡಿರೋರು ಕೂಡ ಸರ್ ಅವ್ರ ಐಡೆಂಟಿಟಿಗಳನ್ನ ತೋರಿಸಲ್ಲ, ಮಾಸ್ಕ್ ಹಾಕೊಂಡು ಹೆಲ್ಮೆಟ್ ಹಾಕ್ಕೊಂಡು ಐನೂರು ಆರುನೂರು ರೂಪಾಯಿ ದುಡಿತಾ ಇದ್ದಾರೆ ಸರ್. ನಾವು ನೋಡ್ದು ನೋಡ್ದಿರೋ ರೀತಿ ಅವ್ರಿಗೆ ಪ್ರೋತ್ಸಾಹ ಮಾಡೋಣ. That is important, ಅದೇ ಇಂಪಾರ್ಟೆಂಟ್ ಟಾಸ್ಕು. ಅವ್ರದ್ದು ಜೀವನನೇ ಇವ್ರದ್ದು ಜೀವನನೇ ಅಲ್ವಾ? ಟ್ಯಾಕ್ಸಿ ಡ್ರೈವರ್ಗಳು ಅಷ್ಟೇ, ಯಾರು ಕಾರ್ ಓಡ್ಸೋಕೆ ಬರ್ತಾನಲ್ಲ ಅವನದು ಜೀವನನೇ ಅಲ್ವಾ ಸರ್?
ಹೌದು ಹೌದು ಹೌದು
ಇವತ್ತು ಓಲಾ ಅಪ್ಲಿಕೇಶನಲ್ಲಿ ನಿಮ್ಗೆ ಈಕ್ವಲೆಂಟ್ ಆಗಿ ಆಟೋ ಆ್ಯಂಡ್ ಕಾರ್ ಎರಡು ಓಡ್ತಾ ಇದೆಯಾ?
ಕೊಡ್ತಾರೆ.
ಅವ್ರವ್ರಿಗೆ ತುಂಬೋದು ಅವ್ರವ್ರಿಗೆ ತುಂಬ್ತಾ ಇದೆ. ದುಡ್ಡಿರೋನು ಕಾರಲ್ಲಿ ಹೋಗ್ತಾನೆ, ಮಳೆ ಬರ್ತಿರೋ ನಾವು ಆಟೋ ಆ್ಯಪ್ ಮಾ ಇದು ಮಾಡ್ಕೊತಾನೆ. ಸೊ ಹಾಗಾಗಿ ಇವ್ಯಾವೂ ಕೂಡ ಕಾರಣಗಳಲ್ಲ ಸರ್. ಏನೇನು ಫೆಸಿಲಿಟೀಸ್ಗಳು ಆಗ್ತವೋ, ಮಾರ್ಕೆಟ್ ತುಂಬ ದೊಡ್ಡದಿದೆ. ನಮ್ಮ ಸ್ನೇಹಿತರು ಹೇಳ್ತಾನೆ, ಮಾರ್ಕೆಟ್ ತುಂಬ ದೊಡ್ಡದಿದೆ, ಎಲ್ರಿಗೂ ಅನ್ನ ಹುಟ್ಟಬೇಕು.
Sir, ಅದ್ರ ಜೊತೆಗೆ ಇನ್ನೊಂದು ಅಂದರೆ ನಮ್ಮ ಕೇಂದ್ರ ಸರ್ಕಾರನೇ ಬೈಕ್ ಟ್ಯಾಕ್ಸಿ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಆಲ್ರೆಡಿ ನಮ್ಮ ದೇಶದಲ್ಲಿ ಒಂಬತ್ತು ರಾಜ್ಯಗಳಲ್ಲಿ ರನ್ ಆಗ್ತಾ ಇದೆ. ಬಟ್ ನಮ್ಮ ರಾಜ್ಯಕ್ಕೆ ಯಾಕೆ ಕೊಡ್ತಾ ಇಲ್ಲ ಅಂತ ಅನಿಸುತ್ತೆ ನಿಮಗೆ?
ಅದೇ ಸರ್, ಇನ್ನೂ ಕಮಿಷನ್ ಹೋಗಿಲ್ಲ ಅನಿಸುತ್ತೆ. ತಲುಪಬೇಕಾಗಿರುವಂಥ ಪ್ಯಾಕೇಜ್ಗಳು ತಲುಪಬೇಕಲ್ಲ. ಪಾಪ ಎಲ್ಲೂ ದುಡ್ಡಿಲ್ಲ, ಏನೂ ಇಲ್ಲ, ಜೋಬಲ್ಲಿಲ್ಲ, ಎಲ್ಲ ಏನೇನೋ ಸೆಷನ್ಗಳು ಮಾಡ್ಕೊಂಡು ಅಲ್ಲಿ ಇಲ್ಲಿ ಟೈಮ್ ಪಾಸ್ ಮಾಡ್ತಿದ್ದಾರೆ. ಮಳೆ ಬೇರೆ, ಟ್ರಾನ್ಸ್ಫರ್ಗಳು ಆಗ್ತಿಲ್ಲ, ಎಮ್ ಎಲ್ ಎಗಳಿಗೆ ದುಡ್ಡು ಸಿಗ್ತಿಲ್ಲ ಅಭಿವೃದ್ಧಿಗೆ. ಅಟ್ಲೀಸ್ಟ್ ಇದಾದರೂ ಬೈಕ್ಗಳಾದರೂ ಏನಾದರೂ ಒಂಚೂರು ಕೊಡ್ತವೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇದೇನೋ. ಹಾಗಾಗಿ ಪಾಪ ಇನ್ನೂ ಇದು ಇದು ಮಾಡ್ತಿಲ್ಲ. ಯಾಕಂದರೆ ಇಲ್ಲಾಂದರೆ ಆ ಒಂಬತ್ತು ರಾಜ್ಯಕ್ಕಿಂತ ನಮ್ಮ ರಾಜ್ಯದವ್ರು ಭಾರಿ ಬುದ್ಧಿವಂತರು ಇರ್ಬೋದು, ಭಾರಿ ಟೆಕ್ನಾಲಜಿಯಲ್ಲಿ ತುಂಬ ಸ್ಪೀಡ್ ಇರ್ಬೋದು, ಎಲ್ಲರೂ ತುಂಬ ಸ್ಪೀಡ್ ಇರ್ಬೋದು, ತಲೆ ತುಂಬ ಓದ್ಬಿಟ್ಟಿರ್ಬೋದು. ಅದರಿಂದ ಮುಂದೆ ಏನಾಗುತ್ತೆ ಅಂತ ಭವಿಷ್ಯ ನೋಡ್ಕೊಂಡು ಕುಂತಿರ್ಬೋದು. ಎರಡರಲ್ಲಿ ಒಂದಿರ್ಬೇಕಲ್ವ ಸರ್, ಕರೆಕ್ಟ್ ಅಲ್ವಾ? ಒಂದು ದುಡ್ಡು ತಲುಪಿರಲ್ಲ, ಇಲ್ಲಾಂದರೆ ಆ ಒಂಬತ್ತು ರಾಜ್ಯದವರು ದೊಡ್ಡವರು ದಡ್ಡರು, ನಾನು ಬುದ್ಧಿವಂತ ಅದನ್ನ ತಪ್ಪಾಗ್ಬಿಡ್ತೀನಿ ಅಂತ ಸುಮ್ಮನೆ ಕುಂತಿರ್ಬೇಕು. ಎರಡರಲ್ಲಿ ಒಂದಾಗಿರುತ್ತೆ. ಅದಕ್ಕಾಗಿ ಇವರು ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಅಂದರೆ ಸರ್, ಈಗ ಒಂಬತ್ತು ರಾಜ್ಯಗಳು ಏನು ರಾಜ್ಯಗಳು ಯಾವ್ಯಾವ ರಾಜ್ಯಗಳು ಓಪನ್ ಇದೆ, ಆ ರಾಜ್ಯಗಳು ಓಪನ್ನ ಇಲ್ಲಿ ಎತ್ತಿ ಎತ್ತಿ ಇಡ್ಬೋದಲ್ಲ ಅಂತ ನಮ್ಮ ಕೋರ್ಟ್, ಮೈ ಕೋರ್ಟ್.
ಅಲ್ಲ, ಅದು ನ್ಯಾಯಾಲಯದಲ್ಲಿರೋದ್ರಿಂದ ತಾವು ಆ ಪ್ರಶ್ನೆಯನ್ನು ಸ್ಟ್ರೆಸ್ ಮಾಡೋಕೆ ಹೋಗ್ಬಾರ್ದು. ನ್ಯಾಯಾಲಯ that will give a genuine judgement. ಇದು ಯಾವತ್ತೂ ಟೂ ವೀಲರ್ ಪರವಾಗಿಯೇ ಜಡ್ಜ್ಮೆಂಟ್ ಆಗುತ್ತೆ ಅನ್ನೋದು ನನ್ನ ಭವಿಷ್ಯ ಹೇಳಿರ್ತೀನಿ, don't worry. ಯಾಕಂದರೆ ಯಾವತ್ತೂ ನ್ಯಾಯಾಲಯ ಸಾರ್ವಜನಿಕ ಪರವಾಗಿಯೇ ಇರುತ್ತೆ. ಹಾಗಾಗಿ ಸೊ ನೀವು ಯಾವುದೇ ರೀತಿ ಅದ್ರ ಬಗ್ಗೆ ಡೌಟೇ ಮಾಡೋಂಗಿಲ್ಲ. ಸಾರ್ವಜನಿಕರ ಪರವಾಗೇ ನ್ಯಾಯ ಇರುತ್ತೆ. ರಾಜಕೀಯ ವ್ಯಕ್ತಿಗಳು ಬದಲಾಗ್ಬೋದು ಸರ್, ಅವರ ನಿಲುವುಗಳು ಬದಲಾಗ್ಬೋದು, ಬಟ್ not the courts.